ನನ್ನ ಒಂಟಿ ಪಯಣದಲ್ಲಿ ಇನ್ನೂ ಸಿಗದೇ ಇರೋ ಪ್ರಶ್ನೆಗೆ ಉತ್ತರ ಹಲವಾರು. ಎಷ್ಟೇ ಮೈಲಿ ಸಾಗಿದ್ರೂ ಅದಕ್ಕೆ ಕೊನೆಯಿಲ್ಲ. ಎಷ್ಟೇ ಜನರನ್ನ ಭೇಟಿಯಾದರೂ ನಮ್ಮವ್ರು ಯಾರಿಲ್ಲಿ.
ಬರೋದಕ್ಕಿಂತ ಮುಂಚೆ ಈ ಇಂಡಸ್ಟ್ರಿ ಬೇಡ ಅಂತಿದ್ದವಳು ಬಂದ ಮೇಲೆ ಈ ಇಂಡಸ್ಟ್ರಿಲಿ ಏನಾದರೂ ಒಂದು ಅಟ್ಲೀಸ್ಟ್ ರಿಮಾರ್ಕಬಲ್ ಆಗಿ ಜನ ನಮ್ಮನ್ನು ನೆನ್ಪಿಟ್ಕೊಳ್ಳೋ ರೀತಿ ಇರಬೇಕು. ಯಾಕೆಂದರೆ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು, ದೊಡ್ಡ ದೊಡ್ಡ ಬಜೆಟ್ಗಳು ಬರ್ತಾ ಇರುವಂತಹ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈಗ ಎಲ್ಲೊಂದು ಕಡೆ ಕಥೆನೇ ಆಧಾರಿತವಾಗಿ ಒಂದು ಸಿನಿಮಾ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ಸಿನಿಮಾ ವಿಚಾರ ಬಂತ ಅಥವಾ ಏನಾದರೂ ವಿಚಾರ ಇತ್ತಾ, ಖಂಡಿತವಾಗ್ಲೂ ಮಾತಾಡ್ತೀನಿ. ಬೇಕಾದರೆ 2 ಅವರ್ಸ್ ಮಾತಾಡ್ತೀನಿ ನಾನು. ಅದರ್ವೈಸ್ ತುಂಬ ನಾರ್ಮಲಾಗಿ ಏನಾದರೂ ಮಾತಾಡಬೇಕು ಅಂದರೆ ಏನು ಮಾತಾಡೋದು ಅಂತ ನಿಜವಾಗ್ಲೂ ಗೊತ್ತಾಗಲ್ಲ ನನಗೆ. ತುಂಬ ಟೈಮ್ ಬೇಕಾಗುತ್ತೆ ನನಗೆ ಮಿಂಗಲ್ ಆಗೋದಕ್ಕೆ. ಎಲ್ಲ ಹೆಣ್ಮಕ್ಳಿಗೇನೆ ಫುಲ್ ರೈಟ್ಸ್ ಕೊಟ್ಬಿಟ್ಟು ಅವ್ರನ್ನ ಎಲ್ಲ ಅವ್ರು ಹೇಳ್ದಂಗೆ ಕುಣೀರಿ ಅಂತ ನಾವು ಹೇಳ್ತಾ ಇಲ್ಲ. ಈ ಕಡೆ ಗಂಡು ಮಕ್ಕಳು ಈ ಥರ ಮಾಡ್ತಾ ಇರೋದನ್ನೆಲ್ಲ ಸಹಿಸ್ರಿ ಅಂತ ಹೇಳ್ಕೊಡ್ತಾರೆ ಗೊತ್ತಾ, ಅದನ್ನು ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಸೊ ಎರಡಕ್ಕೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಿ, ಅವರೊಂದಂದ್ರೆ ಇವರೊಂದಿರ್ಬೇಕು.
ಈ ಸಿನಿಮಾ ನಿಮ್ಮನ್ನು ಪಕ್ಕಾ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೆಲೆ ನಿಲ್ಲುವ, ಗುರುತಿಸುವ ಹಾಗೆ ದೀಪಿಕಾ ದಾಸ್ ಯಾವ ರೀತಿಯ ಒಬ್ಬ ಕಲಾವಿದೆ ಅನ್ನೋದನ್ನು ತೋರಿಸ್ತದೆ ಅಂತ ನಿಮಗೆ ನಂಬಿಕೆ ಹುಟ್ಟಿದೆಯಾ? ನೀವು ಏನು ಅಂದ್ಕೊಂಡು ಸಿನಿಮಾಕ್ಕೆ ಬಂದಿದ್ರಿ, ಈಗ ಏನಾಗಿದ್ದೀರಿ?
ಸಿನಿಮಾ ಇಂಡಸ್ಟ್ರಿಯಲ್ಲ ಏನೋ ಅಂದ್ಕೊಂಡೇನು ಬಂದಿರಲಿಲ್ಲ, ಬಟ್
ಹೌದು, ಹೇಗೆ ಬಂದ್ರಿ? ನಿಮ್ಮ ಮನೆಯಲ್ಲಿ ಅದು ಪೂರಕವಾದ ವಾತಾವರಣ ಇತ್ತಾ ಹೇಗೆ?
ಇಲ್ಲ ಇಲ್ಲ, ಆ ರೀತಿ ಏನಿರಲಿಲ್ಲ. ಜಸ್ಟ್ ಅನ್ಎಕ್ಸ್ಪೆಕ್ಟೆಡ್ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು. ನಾನು ಆ್ಯಕ್ಚುಲಿ ಪೈಲಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಓದ್ತಾ ಇದ್ದೆ. ಅಲ್ಲಿ ಒಂದು ಫ್ಯಾಷನ್ ಶೋ ಅಲ್ಲಿ ವಾಕ್ ಮಾಡೋ ಚಾನ್ಸ್ ಸಿಕ್ತು. Then ಅದಾದಮೇಲೆ ಮಮ್ಮಿ ಫ್ರೆಂಡ್ ಅವ್ರ ಕಡೆಯಿಂದ ಸಿನಿಮಾ ಇಂಡಸ್ಟ್ರಿಗೆ ಏನೋ ಈ ಥರ ಒಂದು ಯಾವುದೋ ಒಂದು ನಾನು ಸೀರಿಯಲ್ ಮಾಡಬೇಕಾ ಬಂತು. ಸೊ ಸೀರಿಯಲ್ ಮುಖಾಂತರ ನಾನು ಎಂಟ್ರಿ ಆಗ್ತೀನಿ, ಅದಾದ ನಂತರ ಸಿನಿಮಾ. ಸೊ ಬರೋದಕ್ಕಿಂತ ಮುಂಚೆ ಒಂದಿಂತೂ ಡಿಸೈಡ್ ಆಗಿದ್ವಿ that actually professional ಆಗಿ ಏನಾದರೂ ಮಾಡೋದಾದರೆ ಮಾಡೋಣ, ಇಲ್ಲ ಅಂತಂದರೆ ಸುಮ್ಮನೆ ಹೆಸರಿಗೋಸ್ಕರ ಟೈಮ್ ಪಾಸ್ ಮಾಡೋದಕ್ಕೆ ಈ ಪ್ರೊಫೆಷನ್ ಚೂಸ್ ಮಾಡಬಾರ್ದು ಅಂತ ಇತ್ತು. ಸೊ ಹಾಗಾಗಿ ಬರೋದಕ್ಕಿಂತ ಮುಂಚೆ ಈ ಇಂಡಸ್ಟ್ರಿ ಬೇಡ ಅಂತಿದ್ದವಳು ಬಂದ ಮೇಲೆ ಈ ಇಂಡಸ್ಟ್ರಿಲಿ ಏನಾದರೂ ಒಂದು ಅಟ್ಲೀಸ್ಟ್ ರಿಮಾರ್ಕಬಲ್ ಆಗಿ ಜನ ನಮ್ಮನ್ನು ನೆನ್ಪಿಟ್ಕೊಳ್ಳೋ ರೀತಿ ಇರಬೇಕು. ಆ್ಯಂಡ್ ಖಂಡಿತವಾಗ್ಲೂ ಒಂದು ಒಳ್ಳೊಳ್ಳೆ ಸಿನಿಮಾಗಳಾಗಿರ್ಬೋದು ಅಥವಾ ಒಳ್ಳೆ ಸೀರಿಯಲ್ಲು ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಒಂದು ಒಳ್ಳೆ ರೀತಿಯಲ್ಲಿ ಜನರಿಗೆ ಏನಾದರೂ ತಲುಪಬೇಕು ಅಥವಾ ಅವ್ರಿಗೆ ನಾನು ಕನೆಕ್ಟ್ ಆಗಬೇಕು ಅನ್ನೋದು ಇತ್ತು.
ಸೊ ಸೀರಿಯಲ್ ಮತ್ತು ಸಿನಿಮಾದ ಅಭಿವ್ಯಕ್ತಿಯ ನೆಲೆಗಳು ಬೇರೆ ಅಂತ ಅನ್ನಿಸ್ತದೆ ನಿಮಗೆ?
ಖಂಡಿತ ಇದೆ. ವರ್ಕ್ ವಿಚಾರದಲ್ಲಿ ತುಂಬ ಡಿಫ್ರೆನ್ಸಸ್ ಇದೆ ಅಷ್ಟೇ. ಬಟ್ ನಮಗೆ ತುಂಬ ಏನು ಡಿಫ್ರೆನ್ಸ್ ಅನ್ಸಲ್ಲ, ಯಾಕೆಂದರೆ ನಾವು ಅಲ್ಲೂ ಆ್ಯಕ್ಟ್ ಮಾಡ್ತೀವಿ, ಇಲ್ಲೂ ಆ್ಯಕ್ಟ್ ಮಾಡ್ತೀವಿ, ನಮಗೇನು ತುಂಬ ಇದು ಅನಿಸಲ್ಲ.
ಚಿಕ್ಕ ಪುಟ್ಟ ಡಿಫ್ರೆನ್ಸಸ್ ಅಂತ ಬಂದರೆ ಅಲ್ಲಿ ಜಾಸ್ತಿ ಡೈಲಾಗ್ಸ್ ಇರುತ್ತೆ ಮಾತಾಡೋದಕ್ಕೆ, ಇಲ್ಲಿ ತುಂಬ ಕಡಿಮೆ.
ಸ್ಲೋ ಇರುತ್ತೆ.
ಹೌದು, ಇಲ್ಲಿ ಟೆಕ್ನಿಕಲಿ ವರ್ಕ್ ಮಾಡೋದು ತುಂಬ ಟೈಮ್ ತೊಗೊಳ್ತಾರೆ, ಅಲ್ಲಿ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಟೈಮ್ ಲೈನ್ ಅಂತ ಇಷ್ಟೇ ದಿನದಲ್ಲಿ ಮಾಡಬೇಕು ಅಂತ ಇರಲ್ಲ, ಬಟ್ ಅಲ್ಲಿ ಒಂದು ಟೈಮ್ ಲೈನ್ ಅಂತ ಇರುತ್ತೆ, because ಎಪಿಸೋಡ್ಸ್ಗಳು ಹೋಗುವಂಥ ಇದಿರುತ್ತೆ, ಅರ್ಜೆಂಟ್ ಏನೋ ರಿಕ್ವೈರ್ಮೆಂಟ್ಸ್ಗಳು, ಯಾವುದೋ ಒಂದು ಅಕೇಶನ್ ಅಂತ ಬರುತ್ತೆ, ಅಥವಾ ಯಾರೂ ಇರಲ್ಲ, ಅಥವಾ ಸಡನ್ನಾಗಿ ಈ ಸೀನ್ ಶೂಟ್ ಮಾಡಲೇಬೇಕು ಅಂತ ಬರುತ್ತೆ. ಸೊ ಆ ಥರದ್ದೆಲ್ಲ ಒಂದಷ್ಟು ವ್ಯತ್ಯಾಸಗಳಿದೆ.
ಈ ಸಿನಿಮಾ ನಿಮ್ಮನ್ನು ಪಕ್ಕಾ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೆಲೆ ನಿಲ್ಲುವ, ಗುರುತಿಸುವ ಹಾಗೆ ದೀಪಿಕಾ ದಾಸ್ ಯಾವ ರೀತಿಯ ಒಬ್ಬ ಕಲಾವಿದೆ ಅನ್ನೋದನ್ನು ತೋರಿಸ್ತದೆ ಅಂತ ನಿಮಗೆ ನಂಬಿಕೆ ಹುಟ್ಟಿದೆಯಾ?
ಪ್ರಯತ್ನ ಅಂತೂ ಮಾಡಿದ್ದೀನಿ, ನನಗೆ ಗೊತ್ತಿರೋ ಹಾಗೆ. ನೋಡಬೇಕು ಏನಾಗುತ್ತೆ ಅಂತ, ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅದ್ರ ಮೇಲೆ. ಆ್ಯಂಡ್ ನನ್ನ ಪ್ರಯತ್ನ ಮುಂಚೆಯಿಂದನೂ ಆ್ಯಕ್ಚುಲಿ ಅವ್ರು ತುಂಬಾ ಜನರೇ ಆ್ಯಕ್ಚುಲಿ ಇಲ್ಲಿ ತನಕ ಎನ್ಕರೇಜ್ಮೆಂಟ್ ಕೊಟ್ಟಿರೋದು. ದಟ್ ನಾಗಿಣಿ ಮಾಡಬೇಕಾದ್ರೂ ಅಷ್ಟೇ, ಅದು ನಾನು ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ, ಅಥವಾ ನಾನು ಆ ಥರ ಕಾಣಿಸ್ಕೋಬೋದು ಅಂತಲೂ ನನಗೂ ಗೊತ್ತಿರಲಿಲ್ಲ. ಜನರು ಕೊಟ್ಟಿರುವಂಥ ಎನ್ಕರೇಜ್ಮೆಂಟೇ I think ಇಲ್ಲಿ ತನಕ ಈವನ್ ದೀಪಿಕಾ ದಾಸ್ ಆಗಿ ಕೂಡ ಪರ್ಸ್ನಲಿ ಆ್ಯಂಡ್ ಪ್ರೊಫೆಷ್ನಲಿ ಈವನ್ ಕ್ಯಾರೆಕ್ಟರ್ಸ್ಗಳನ್ನ ಯಾವ ರೀತಿ ಅವರು ಅಕ್ಸೆಪ್ಟ್ ಮಾಡೋದು ಅದ್ರ ಮೇಲೆ ನಾನು ಇಲ್ಲಿ ತನಕ ಬರೋ ಹಾಗಾಯಿತು. ಸೊ ಇವತ್ತು ಇದೊಂದು ಹೊಸ ಪ್ರಯತ್ನ. ಇದು ಮೆಚ್ಚಿಸೋದಕ್ಕೆ ಅನ್ನೋದಕ್ಕಿಂತ ಒಂದು ಪ್ರಯತ್ನ ಮಾಡಿದ್ದೀವಿ. ಸೊ ಜನರಿಗೆ ಇಷ್ಟ ಅನ್ನೋ ಆಗ್ಬೋದು, ಅಥವಾ ಕೆಲವ್ರಿಗೆ ಇದು ಅವ್ರ ಥರ ಅಲ್ಲ ಅಂತಲೂ ಅನಿಸ್ಬೋದು. ಬಟ್ ಮೇಯ್ನ್ಲಿ ನಾನು ಹೇಳೋದಾದರೆ ಸಿನಿಮಾದಲ್ಲಿ ನಾನು ದೀಪಿಕಾ ದಾಸ್ ಆಗಿ ಜನ ಆಲ್ರೆಡಿ ಬಿಗ್ ಬಾಸ್ ಮುಖಾಂತರ ಅಕ್ಸೆಪ್ಟ್ ಮಾಡಿದ್ರಲ್ಲ, ಸೊ if ಆ ದೀಪಿಕಾ ದಾಸ್ ಇಷ್ಟ ಆಗಿದ್ರೆ ಈ ದೀಪಿಕಾ ದಾಸ್ ಖಂಡಿತ ಇಷ್ಟ ಆಗ್ತಾಳೆ. ಫೈರ್.
ನೀವು ಒಬ್ಬ ಕಲಾವಿದೆ ಅನ್ನೋದು ಇನ್ಸೈಡರ್ ಆಗಿ, ಔಟ್ಸೈಡರ್ ಆಗಿ ಈ ಸಿನಿಮಾವನ್ನು ನೀವು ಈಗಾಗಲೇ ನೋಡಿರ್ಬೋದು ಅಂತ ಅಂದ್ಕೊಳ್ತೇನೆ ನಾನು.
ಹ್ಞೂ
ಔಟ್ಸೈಡರ್ ಆಗಿ ಈ ಸಿನಿಮಾ ನೋಡಿದಾಗ ನಿಮಗೆ ಏನು ಅನ್ನಿಸ್ತದೆ? ಇವತ್ತಿನ ವರ್ತಮಾನದಲ್ಲಿ ಹೊಸಬರ ಪ್ರಯತ್ನವನ್ನು ಸ್ವಲ್ಪ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಜನ.
ಹೌದು
ಆದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ಹೆಚ್ಚು ನಿರೀಕ್ಷಿತವಾಗಿ ಗೆಲ್ತಾ ಇಲ್ಲ, ನಿಲ್ತಾ ಇಲ್ಲ.
ಹೌದು
ಬೇರೆ ಬೇರೆ ಕಾರಣಗಳಿದೆ ಅದಕ್ಕೆ. ಆ ಎಲ್ಲ ದೃಷ್ಟಿಯಿಂದ ಒಬ್ಬ ಔಟ್ಸೈಡರ್ ಆಗಿ ನೋಡಿದಾಗ ಈ ಸಿನಿಮಾದ ಬಗ್ಗೆ ಈಗ 31ಕ್ಕೆ ರಿಲೀಸ್ ಆಗ್ತಾ ಇದೆ ಜನವರಿ.
ಹೌದು,
ಸೊ ನಿಮಗೇನು ಅನ್ನಿಸ್ತದೆ?
ಖಂಡಿತ ಇದೊಂದು ಒಳ್ಳೆ ಪ್ರಯತ್ನ. ಈ ಥರ ಪ್ರಯತ್ನಗಳು ಬೇಕಾಗಿತ್ತು ಇಂಡಸ್ಟ್ರಿಗೆ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಈ ಥರದ್ದೊಂದು ಸಿನಿಮಾನ ಜನ ತಗೊಳ್ಳೋದಕ್ಕೆ ನಾವು ಫಸ್ಟ್ ಪ್ರಯತ್ನನೇ ಮಾಡಬೇಕು. ಪ್ರಯತ್ನ ಯಾರೂ ಮಾಡಿರಲಿಲ್ಲ. ಸೊ ಮಾಡಿರೋದು ಆ್ಯಕ್ಚುಲಿ ಆ್ಯಪ್ಟ್ ಹೌದು. ಆ್ಯಂಡ್ ಟೈಮ್ ಕೂಡ ತುಂಬ ಈ ಸಮಯ ಕರೆಕ್ಟಾಗಿದೆ. ಏಕೆಂದರೆ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು, ದೊಡ್ಡ ದೊಡ್ಡ ಬಜೆಟ್ಗಳು ಬರ್ತಾ ಇರುವಂತಹ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈಗ ಎಲ್ಲೊಂದು ಕಡೆ ಕಥೆನೇ ಆಧಾರಿತವಾಗಿ ಒಂದು ಸಿನಿಮಾ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಎಲ್ಲದಕ್ಕೂ ಬಜೆಟ್ ಅನ್ನೋದಕ್ಕಿಂತ, ಓವರ್ ಬಜೆಟ್ ಅನ್ನೋದಕ್ಕಿಂತ, ಅಥವಾ ಪ್ರತಿಯೊಂದಕ್ಕೂ ಸ್ಟಾರ್ ಕಾಸ್ಟಿಂದನೇ ಸಿನಿಮಾಗಳು ಓಡುತ್ತೆ, ಓಡಬೇಕು ಅನ್ನೋ ಇದ್ದಿದ್ದು ಕಾನ್ಸೆಪ್ಟು. ಎಲ್ಲೋ ಒಂದು ಕಡೆ ಈ ಥರ ಸಿನಿಮಾಗಳನ್ನ ನೋಡಬೇಕು ಜನ, ನೋಡಲಿ ಅನ್ನೋ ಪ್ರಯತ್ನ ನಿಜವಾಗ್ಲೂ ಖುಷಿ ಆಗುತ್ತೆ. ಆ ವಿಚಾರದಲ್ಲಿ ಔಟ್ಸೈಡರ್ ಆಗಿ ಈ ಥರದ್ದು ಬೇಕಿತ್ತಪ್ಪ ಒಂದು ಇಂಡಸ್ಟ್ರಿಗೆ ಸಿನಿಮಾದಲ್ಲಿ ಏನೋ ಪ್ರಯತ್ನ ಅಂತ ನನಗನ್ಸುತ್ತೆ. ಆ್ಯಂಡ್ ಅದ್ರಲ್ಲಿ ನಾನು ಪಾರ್ಟ್ ಆಗಿರೋದು ನನಗೆ ಸ್ವಲ್ಪ ಜಾಸ್ತಿನೇ ಖುಷಿ ಕೊಡುತ್ತೆ.
ನಿಮ್ಮ ಟ್ರೈಲರ್ನ ಸುದೀಪ್ ಅವರು ರಿಲೀಸ್ ಮಾಡಿದರು.
ಹೌದು.
ಆ ಅನುಭವ, ಆ ಕ್ಷಣಗಳು, ಸುದೀಪ್ ಏನಂದರು?
ಆ್ಯಕ್ಚುಲಿ ಸುದೀಪ್ ಸರ್ ತುಂಬಾ ಎನ್ಕರೇಜ್ ಮಾಡಿದ್ದಾರೆ. ನೀವು ನೋಡ್ತೀರಾ, ಒಂದು ಶೋ ಬಿಗ್ ಬಾಸ್ ಅಂತ ಏನು ಬರುತ್ತೆ, ಅಲ್ಲಿ ಎಷ್ಟೋ ಜನ ಮೋಟಿವೇಟ್ ಆಗೋದು ಅವರ ಮಾತಿಂದ.
ಹೌದು
ಆ್ಯಂಡ್ ಈವನ್ ನಿಜ ಲೈಫಲ್ಲೂ ಕೂಡ ಅವ್ರು ಕೆಲವು ಟೈಮ್ ಇಂಟರ್ವ್ಯೂಸ್ ಅಥವಾ ಎಲ್ಲಾದರೂ ಮಾತಾಡಿದಾಗಲೂ ಕೇಳಿರ್ತೀವಿ ದಟ್ ಏನೋ ಅವ್ರು ಏನಾದರೂ ಒಂದು ಮಾತಾಡ್ಬೇಕಾದ್ರೆ ತುಂಬ ಸೆನ್ಸಿಬಲ್ ಆಗಿ ಮಾತಾಡ್ತಾ ಇರ್ತಾರೆ. ಎಷ್ಟೋ ವಿಚಾರನ ತಿಳಿಸೋ ರೀತಿನೂ ಹೇಳ್ತಾರೆ, ಇನ್ನೊಂದಷ್ಟು ಕಡೆ ರಿಯಾಲಿಟಿನ ಯಾವಾಗಲೂ ಮುಂದೆ ಇಡ್ತಾರೆ.
ಹೌದು, ಅಗ್ರೆಸಿವ್ ಆಗು ಹೇಳ್ತಾರೆ ಅವರು.
ಹೌದು ಹೌದು. ಸೊ ವಿಚಾರ ಇರುತ್ತೆ, ಅವ್ರು ಏನು ಹೇಳ್ಬೇಕಾದ್ರೂ ಅದನ್ನ ಯಾವ ರೀತಿ ಅನ್ನೋದಕ್ಕಿಂತ ಏನಿರುತ್ತೆ ಅನ್ನೋದು.
ಅವ್ರಿಗೆ ಹಿಂದೆ ಹೈಡ್ ಆ್ಯಂಡ್ ಸೀಕ್ರಸಿ ಇಲ್ಲ ಅವ್ರದ್ದು, ನೇರ ನೇರ ಮಾತಾಡ್ತಾರೆ.
ಹೌದೌದು, ನೇರ ನೇರ ಹೇಳ್ತಾರೆ. ಯಾವ ರೀತಿ ಅನ್ನೋದಕ್ಕಿಂತ ಏನು ಹೇಳ್ತಿದ್ದಾರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಸಿನಿಮಾ ಈ ಥರ ಟ್ರೇಲರ್ ಅಂತ ಕೇಳಿದಾಗ ಸೊ ಅವ್ರೇನು ಯಾವ ಥರ ಏನೂ ಕೇಳಲಿಲ್ಲ. ಸೊ ಆಯ್ತು ನೋಡೋಣ ಅಂತ ಆ ಒಂದು ಫಸ್ಟು ಇನಿಷಿಯೇಟಿವ್ ತೊಗೊಂಡ್ರು. So that is first thing. ಏನೋ ಒಂದು ಹೊಸಬ್ರಾಗಲಿ ಅಥವಾ ಗೊತ್ತಿರೋರ್ಗಾಗಲಿ ಗೊತ್ತಿಲ್ಲದೇದವ್ರಿಗಾಗಲಿ ಅವ್ರು ಮಾಡುವಂಥ ಎನ್ಕರೇಜ್ಮೆಂಟ್ ನಿಜವಾಗ್ಲೂ ತುಂಬ ದೊಡ್ಡದು. ಆ್ಯಕ್ಚುಲಿ ಈ ಥರ ಸಿನಿಮಾಗಳು ಅಥವಾ ವಿಮೆನ್ ಓರಿಯೆಂಟೆಡ್ ಅಂತ ಸಿನಿಮಾ ಬಂದಾಗ ಎನ್ಕರೇಜ್ಮೆಂಟ್ ಬೇಕು. ಬಟ್ ಈಗ ಸುದೀಪ್ ಸರ್ ಆಲ್ರೆಡಿ ಏನೋ ಸೂಪರ್ ಸ್ಟಾರ್ ಅವರು ಕರೆದ್ಬಿಟ್ಟು ಬನ್ನಿ ನಾವು ಸಿನಿಮಾ ಆಯಿತು ನಾನು ನೋಡ್ತೀನಿ ಟ್ರೇಲರ್ನ ಅಂತ ನೋಡಿ ಅದನ್ನು ಅದ್ರ ಬಗ್ಗೆ ಏನೋ ಅವ್ರಿಗೆ ಅನಿಸಿದ್ದಂಥ ಅನಿಸಿಕೆಗಳನ್ನ ಹೇಳಿ ಅದ್ರ ಬಗ್ಗೆ ಇದು ಚೆನ್ನಾಗಿದೆ, ಇದು ಹಿಂಗಿದೆಯಾ ಹಿಂಗಿದೆಯಾ ಅಂತ ಕೇಳೋದಾಗಿರ್ಬೋದು, ಅಥವಾ ಇದು ಹಿಂಗಿರ್ಬೋದಿತ್ತ ಅಂತ ಹೇಳೋದಾಗಿರ್ಬೋದು, ಅವ್ರು ಕೊಟ್ಟಂತಹ ಟೈಮ್ ಆಗಿರ್ಬೋದು, ಇದೆಲ್ಲ ನಮ್ಗೆ ತುಂಬಾ ಪ್ರೀಷಿಯಸ್. I think ತುಂಬ ಖುಷಿ ಆಗುತ್ತೆ ಆ ವಿಚಾರದಲ್ಲಿ ದಟ್ ಏನೋ ಅಟ್ಲೀಸ್ಟ್ ಏನು ಹೇಗಿದೆ ಅಂತ ನೋಡೋ ಪ್ರಯತ್ನ ಮಾಡಿ ಅದಕ್ಕೊಂದು ಏನೋ ನಮಗೆ ಆ ಒಂದು ವೇದಿಕೆ ಕೊಟ್ರಲ್ಲ, ದಟ್ ಏನೋ ಆ ಎನ್ಕರೇಜ್ಮೆಂಟ್ ನಮ್ಮ ಸಿನಿಮಾಗೆ ಒಂದು ಬೂಸ್ಟ್ ಅಂತ ಹೇಳ್ಬೋದು. ಅವ್ರ ಸಿನಿಮಾದಲ್ಲಿಲ್ಲ ಅಥವಾ ಅವರ ಪ್ರೊಡಕ್ಷನ್ ಅಲ್ಲ ಇದು, ಅವ್ರ ಡಿಸ್ಟ್ರಿಬ್ಯೂಷನ್ ಅಲ್ಲ, ಏನೂ ಅಲ್ಲ, ಬಟ್ ಏನೋ ಒಂದು ಮಾಡಿದ್ದಾರೆ ಅಂದರೆ ಕರೆದುಬಿಟ್ಟು ಅಪ್ರಿಷಿಯೇಟ್ ಮಾಡೋದಿದೆಯಲ್ಲ, that's very important which Sudeep sir has done so far. ಅದಕ್ಕೆ ನಿಜವಾಗ್ಲೂ ನಾವಾಗಲಿ ನಮ್ಮ ಟೀಮ್ ಆಗಲಿ ಇನ್ನೂ ಜಾಸ್ತಿ ಫೈರ್ ಜಾಸ್ತಿ ಆಗಿದೆ. ದಟ್ ಏನೋ ಓಕೆ ಸರ್ಗೆ ಇಷ್ಟ ಆಗಿದೆ, ಓಕೆ ಈ ಸಿನಿಮಾ ಇನ್ನೂ ಚೆನ್ನಾಗಿ ಏನಾದರೂ ಏನೋ ಪ್ರಮೋಷ್ನಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅಥವಾ ಇನ್ನೂ ಹೋಪ್ಸ್ ಇಷ್ಟು ದಿನ ಹಿಂಗಿರುತ್ತಪ್ಪ ಜನ ತಗೋತಾರ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ಹೊರಗಡೆ ಬಂದು ಜನ ಒಪ್ಕೋತಾರೆ, ಅಟ್ಲೀಸ್ಟ್ ಸರ್ ಒಪಿನಿಯನ್ ತುಂಬಾ ಮ್ಯಾಟ್ರ್ ಆಗುತ್ತೆ. ಅಂದರೆ ಸರ್ ಹೇಳಿ ಜನನ ನೋಡ್ಸೋದಂತಲ್ಲ, ಸರ್ರೇ ಒಂದು ಒಪಿನಿಯನ್ ಕೊಟ್ಟಿದ್ದಾರೆ ಸಿನಿಮಾ ಬಗ್ಗೆ ಅಂದರೆ ಹೌದು, ಜನನೂ ಕೂಡ ಅಟ್ಲೀಸ್ಟ್ ಏನೋ ಒಂದು ಆ್ಯಂಗಲಲ್ಲಿ ಇಷ್ಟಪಡ್ತಾರೆ ಅನ್ನೋ ಒಂದು ಹೋಪ್ಸ್ ಬಂದಿದೆ ನಮ್ಮ ಸಿನಿಮಾಗೆ.
ಎಲ್ಲ ಸ್ವತಃ ಅವರಿಗಿಷ್ಟ ಆಗಿದೆ. ನೀವು 7 ಮತ್ತು 9ನೇ ಸೀಸನ್ನಲ್ಲಿ ಬಿಗ್ ಬಾಸ್ಗೆ ಹೋದ್ರಿ. ಇವತ್ತಿನ ಬಿಗ್ ಬಾಸು ಮತ್ತು ಅವತ್ತಿನ ಬಿಗ್ ಬಾಸಿನ ಫ್ರೇಮ್ ವರ್ಕು ಬೇರೆ ಇತ್ತು.
ಓಕೆ,
ಪ್ರಾಯಶಃ ಇವತ್ತು ನೆಗೆಟಿವ್ ಪ್ರಚಾರದಲ್ಲಿ ಯಾರು ಹೆಚ್ಚು ಇರ್ತಾರೋ ಅವರೆಲ್ಲ ಅಲ್ಲಿರ್ತಾರೆ. ಅವತ್ತು ನಿಮ್ಮ ಅನುಭವ ಹೇಗಿತ್ತು? ನೀವು ಮತ್ತೆ ಯಾವ ಕ್ರೈಟೀರಿಯಾದ ಮೇಲೆ ಹೋದ್ರಿ ನೀವು?
ಕ್ರೈಟೀರಿಯಾ ಅಂತ ಏನಿಲ್ಲ, ತುಂಬ ಚೇಂಜಸ್ ಬೇಕಾಗಿತ್ತು ನಂಗೆ ಲೈಫಲ್ಲಿ ಅವಾಗ. ಅಂದರೆ ನಾಗಿಣಿ 4-5 ವರ್ಷ ಮಾಡಿ ತುಂಬ ಮೊನಾಟನಸ್ ಅನಿಸ್ಬಿಟ್ಟಿತ್ತು ಲೈಫು. ಸೊ ನನಗೇನೋ ಒಂದು ಚೇಂಜ್ ಬರಬೇಕು ಆ್ಯಂಡ್ ಅದಕ್ಕಿಂತ ದೊಡ್ಡ ವೇದಿಕೆನೇ ಬೇಕಾಗಿತ್ತು. ನಿಜವಾಗ್ಲೂ ಇನ್ನೊಂದು ಸೀರಿಯಲ್ ಮಾಡೋದು ಅಥವಾ ಇನ್ನೊಂದೇನೋ ಏನೋ ಸಿನಿಮಾ ಮಾಡೋದು ಅನ್ನೋದಕ್ಕಿಂತ ಓಕೆ ಇರೋದ್ರಲ್ಲಿ ನನಗೆ ಅನಿಸಿದ್ದು Bigg Boss is a platform like ನಾವು ನಾವಾಗಿರೋದಕ್ಕೆ ಅಥವಾ ನಾವು ಕಾಣಿಸ್ಕೊಳ್ಳೋದಕ್ಕೆ ನಿಜವಾಗ್ಲೂ ಇದೊಂದು ವೇದಿಕೆ ಸೂಕ್ತ ಅಂತ ಅನ್ನಿಸ್ತು. ಆ್ಯಂಡ್ ನನಗೆ ಅದಕ್ಕಿಂತ ಮುಂಚೆನೂ ಕರೀತಾಯಿದ್ರು, ಬಟ್ ನನಗೆ ನಾಗಿಣಿ ಮಾಡ್ತಾಯಿದ್ದಿದ್ದ ಕಾರಣ ಹೋಗೋಕ್ಕಾಗಿರಲಿಲ್ಲ. ಸೊ ಇದು ಆ್ಯಕ್ಚುಲಿ ನಾನು ಬಿಗ್ ಬಾಸ್ಗೆ ಅಂತಲೇ ಬಿಟ್ಟು ಹೋಗಿದ್ದಲ್ಲ, ಬಟ್ ನಾಗಿಣಿ ಬಿಟ್ಟು ಮೇಲೆ ಒಂದು ತಿಂಗಳು 2 ತಿಂಗಳು ಗ್ಯಾಪಲ್ಲಿ ಸೊ ಇದನ್ನು ಸರಿ ಇದನ್ನು ಟ್ರೈ ಮಾಡೋಣ ಮಾಡೋಣ ಅಂತ ನನಗನ್ನಿಸ್ತು. ಆ್ಯಂಡ್ ನನ್ನ ಅಷ್ಟು ದಿನ ಇರ್ತೀನಿ ಅನ್ನೋದು ನನಗೂ ಎಲ್ಲೂ ಕೂಡ ನಂಬಿಕೆ ಇರಲಿಲ್ಲ. Because ನಾನು ಕ್ಯಾರೆಕ್ಟ್ರ್ ಅಲ್ಲ, ಅಲ್ಲಿ ಎಲ್ಲರ ಜೊತೆ ಮಿಂಗಲ್ ಆಗೋದು, ಪರ್ಸ್ನಲ್ ವಿಚಾರಗಳಂತ ಬಂದಾಗ ಶೇರ್ ಮಾಡ್ಕೊಳ್ಳೋಳು ಮಾತಾಡೋಳು ಅಲ್ವೇ ಅಲ್ಲ. ಈಗ ಸಿನಿಮಾ ವಿಚಾರ ಬಂತ ಅಥವಾ ಏನಾದರೂ ವಿಚಾರ ಇತ್ತಾ ಖಂಡಿತವಾಗ್ಲೂ ಮಾತಾಡ್ತೀನಿ, ಬೇಕಾದರೆ 2 ಅವರ್ಸ್ ಮಾತಾಡ್ತೀನಿ ನಾನು. ಅದರ್ವೈಸ್ ತುಂಬ ನಾರ್ಮಲಾಗಿ ಏನಾದರೂ ಮಾತಾಡಬೇಕು ಅಂದರೆ ಏನು ಮಾತಾಡೋದು ಅಂತ ನಿಜವಾಗ್ಲೂ ಗೊತ್ತಾಗಲ್ಲ ನನಗೆ. ತುಂಬ ಟೈಮ್ ಬೇಕಾಗುತ್ತೆ ನನಗೆ ಮಿಂಗಲ್ ಆಗೋದಕ್ಕೆ. ಸೊ ಇದೆಲ್ಲವನ್ನು ಒಂದು ತಲೆಯಲ್ಲಿ ಇಟ್ಕೊಂಡು ಓಕೆ ನೋಡೋಣ, ಟ್ರೈ ಮಾಡೋಣ ಇದು ಅಂತ ಹೋದೆ. ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ಶೋ ಯಾವುದೂ ನೋಡಿರಲಿಲ್ಲ, ಅಂದರೆ ಬಿಗ್ ಬಾಸ್ ನೋಡಿರಲಿಲ್ಲ. ಬಂದಮೇಲೂ ಕೂಡ ನಾನು ನನ್ನ ಶೋನ ನೋಡಿಲ್ಲ. ಸೊ ಅದೊಂಥರ ಹೇಗೆ ಅಂದರೆ ರಿಯಲಿಸ್ಟಿಕ್ ಆಗಿ ಇರೋದು ಆ ಶೋ ಅಲ್ವಾ. ಸೊ ಹಂಗೆ ಹೋಗೋಣ, ಯಾಕೆ ಮುಂಚೆನೇ ಪ್ರಿಪೇರ್ ಆಗೋದು ಅಥವಾ ನೋಡೋದ್ರಿಂದ ಏನು ಹಿಂಗೆ ಅಂತೆ ಕಂತೆನೇ ಬರುತ್ತೆ, ನಾವು ಇರ್ತೀವಿ ಅನ್ನೋದೆಲ್ಲೂ ಬರಲ್ಲ. ಸೊ I think ಆ ಒಂದು ಇದರಲ್ಲಿ ಬಿಗ್ ಬಾಸ್ ನನಗೆ ನಿಜವಾಗ್ಲೂ ಒಂದು ತುಂಬ ಒಳ್ಳೆ ದೊಡ್ಡ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ನಾಗಿಣಿಯಾಗಿ ಜನ ಗುರುತಿಸಿದ್ರು ಒಂದು ಕ್ಯಾರೆಕ್ಟ್ರಾಗಿ. ನನ್ನನ್ನೇ ಒಂದು ಏನೋ ದೀಪಿಕಾ ದಾಸ್ ಇನ್ ರಿಯಲ್ ಯಾರು ಅಂತ ಗೊತ್ತಾಗೋದಕ್ಕೆ ಬಿಗ್ ಬಾಸ್ ಕಾರಣ ಆಯಿತು. ಸೊ ಯಾ, ಅದು ಮೇಯ್ನ್ಲಿ ನಾನು ಬಿಗ್ ಬಾಸಿಂದ ಎಕ್ಸ್ಪೆಕ್ಟ್ ಮಾಡದೆ ಬಂದಂಥದ್ದು ಅದು. ಸೀಸನ್ 7 ಆ ರೀಸನ್ ಇಟ್ಕೊಂಡೋದ್ರೆ ಸೀಸನ್ 9 ಬಂದು 7 ತುಂಬ ಒಳ್ಳೆ ಹೆಸರು ಕೊಟ್ಟಿತ್ತು. ಸೊ ಅದಕ್ಕೊಂದು ಗ್ರ್ಯಾಟಿಟ್ಯೂಡ್ ಆಗಿ ಅಥವಾ ನಾವು 5 ಜನರಲ್ಲಿ ಅಂದರೆ 5 ಸೀನಿಯರ್ ಏನಿದ್ರು ಅದರಲ್ಲಿ ನಾನು ಕೂಡ ಒಬ್ಬಳು ಅನ್ನೋದು ಎಲ್ರಿಗೂ ಈ ಆಪರ್ಚುನಿಟಿ ಸಿಗಲ್ಲ. ಸೊ ನಮ್ಗೆ ಸಿಕ್ಕಿದೆ ಅಂತಂದರೆ ನಾನು ಅದಕ್ಕೆ ಮತ್ತೆ ಗ್ರ್ಯಾಟಿಟ್ಯೂಡ್ ಕೊಡೋದಕ್ಕೆ ಇದು ನನ್ನ ಚಾನ್ಸ್ ಅನ್ನೋ ಥರ ಬಂತು. ಸೊ ಮತ್ತೆ ಸೀಸನ್ 9 ಕೂಡ ರೆಪ್ರೆಸೆಂಟ್ ಮಾಡಿದೆ.
ಅದು ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ?
ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. 7th season is my best season ಅಂತ ಹೇಳ್ತೀನಿ. ಏಕೆ ಅಂದರೆ ಅದಕ್ಕಿಂತ ಮುಂಚೆ ನಂಗೆ ಗೊತ್ತೇ ಇರಲಿಲ್ಲ ಯಾವ ಥರ ನಡೆಯುತ್ತೆ ಶೋ ಅಂತ ಗೊತ್ತಿರಲಿಲ್ಲ ಅಲ್ಲ. ಅಲ್ಲಿ ಒಂಥರ ರಿಯಲ್ ಆಗಿ ಒಂಥರ ಒಂದು ಒಳ್ಳೆ ಅಟ್ಮಾಸ್ಫಿಯರ್, ಒಂದು ಒಳ್ಳೆ ಅನುಭವ ಅಂತ ಹೇಳ್ಬೋದು. ಲೈಫಲ್ಲಿ ಎಷ್ಟೋ ವಿಚಾರಗಳನ್ನ ರೀಕಾಲ್ ಮಾಡೋದಕ್ಕೆ ಮತ್ತು ಆ ಮನೆ ಸಹಾಯ ಮಾಡ್ತು. ಇದ್ರ ಜೊತೆಗೆ ಒಂದಷ್ಟು ವ್ಯಾಲ್ಯೂಸ್ಗಳನ್ನ ತಿಳ್ಕೊಳ್ಳೋದಕ್ಕೆ ಅವಕಾಶ ಮಾಡ್ತು. ಆಮೇಲೆ ನಾವು ಈಗಿನ ಇದರಲ್ಲಿ ಮರ್ತೋಗ್ಬಿಟ್ಟಿರ್ತೀವಿ, ಈ ಕಡೆ ದುಡ್ಡು, ನೇಮು, ಫೇಮು ಈ ಥರನೇ ಹೋಗ್ತಾ ಇರುತ್ತೆ. ಬಟ್ ಆ ಮನೇಲಿ ದುಡ್ಡು ಇಲ್ಲದೇನೂ ಬದುಕ್ಬೋದು, ಫೇಮು ನೇಮು ಏನು ಅಂದರೆ ಹೊರಗಡೆಯಿಂದ ಯಾವ ಇವರು ಅಂತ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಬಟ್ ಆ ಮನೆ ಒಳಗಡೆ ಹೋದ್ಮೇಲೆ ನಮ್ಮ ಫೇಮು ನಮ್ಮ ನೇಮು ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಅದೆಲ್ಲ ಬಿಟ್ಬಿಟ್ಟು ರಿಯಲ್ ಆಗಿ ಮನೇಲಿ ಹೆಂಗಿರ್ತೀವಿ ಅಥವಾ ಮನೇಲಿ ಹೆಂಗೆ ಬದುಕ್ತೀವಿ ಅದನ್ನು ರಿಯಲ್ ಆಗಿ ಸಿಂಪಲ್ ಲೈಫ್ನ ಲೀಡ್ ಮಾಡುವಂತಹ ಒಂದು ಲೈಫ್ ಹೇಗಿರುತ್ತೆ ಅಂತ ಮತ್ತೆ ನಮ್ಗೆ ರೀಕಾಲ್ ಮಾಡಿಸ್ದಾಗಾಯಿತು.
ಒಂದಿಷ್ಟು ಒಳಗಡೆ ನೋಡ್ಕೊಳ್ಳೋ ಅವಕಾಶ ಇದೆಯಾ ಅಲ್ಲಿ? ನಿಮ್ಮನ್ನು ನೀವೇ ಒಳಗಡೆ ನೋಡ್ಕೊಳ್ಳುವಂಥದ್ದು.
ಇನ್ನೇನು ಆಪ್ಷನ್ ಇರಲ್ಲ ಸರ್ ಅಲ್ಲಿ. ಸೊ ಹೇಗೆ ಅಂದರೆ ಮಿರರಲ್ಲಿ ನಾವು ನೋಡ್ಕೊಂಡು ಚೆನ್ನಾಗಿದ್ದೀವಾ ಅಂತ ಕರೆಕ್ಟ್ ಮಾಡ್ಕೋಬೋದು. ಇಲ್ಲಿ ಯಾವಾಗಲೂ ಹೇಳ್ತಾರೆ ಗೊತ್ತಾ, ಮನಸ್ಸಿಂದ ನೋಡಬೇಕು, ಮನಸ್ಸಿಂದ ಏನು ಮನ್ಸಿನ ಮಾತು ಕೇಳಬೇಕು ಅಂತ. ಕಣ್ಣು ಬಿಟ್ಟಿದ್ರು ಮನ್ಸು ಮಾತು ಯಾವಾಗಲೂ ನಮ್ಗೆ ನಾವೇ ಫ್ರೆಂಡಾಗಿ ನಮ್ಗೆ ನಾವೇ ಏನೋ ಇದು ಮಾಡಬೇಕಾ, ಅದು ಮಾಡಬೇಕಾ, ಹಾಗಿರ್ಬೇಕಾ, ಹೀಗಿರ್ಬೇಕಾ, ಈ ಯಾವ ರೀತಿ ಬದುಕಬೇಕು, ಪ್ರತಿಯೊಂದೂ ನಾವು ನಮ್ಗೆ ನಾವು ತುಂಬ ಹತ್ತಿರ ಆಗ್ತೀವಿ ಆ ಮನೆಗೆ ಹೋದರೆ. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ನಮ್ಗೆ ನಾವು ಮರ್ತೇ ಹೋಗ್ಬಿಟ್ಟಿರ್ತೀವಿ, ಕಳ್ದೋಗಿರ್ತೀವಿ ಅಂತ ಹೇಳ್ತಾರೆ ಗೊತ್ತಾ, ಆ ಥರ ಕಳ್ದೋಗ್ತೀವಿ ಹೊರಗಡೆ ಹೋದರೆ. ಬಟ್ ಬಿಗ್ ಬಾಸ್ ಮನೆಗೆ ಹೋದಾಗ ಇಲ್ಲ, ಕಳ್ದೋಗೋಕ್ಕಾಗಲ್ಲ, ನೀವು ನಿಮ್ಮ ಜೊತೆನೇ ಇರಲೇಬೇಕು, ಇಲ್ಲಾಂದರೆ ಯಾರೂ ಬರಲ್ಲ ನಿಮ್ಮ ಜೊತೆ.
ಬಹುಶಃ ನಿಮ್ಮ ಜೊತೆ ಅಥವಾ ನಮ್ಮ ಜೊತೆ ನಾವಿರಲಿಕ್ಕೆ ಅದೊಂದು ಅವಕಾಶ ಅಂತ ಅಂದ್ಕೊಳ್ತಾರೆ.
ಹೌದೌದು, ಎಲ್ಲರೂ ಇರ್ತೀವಿ, ಬಟ್ ಮರ್ತು ಹೋಗಿರ್ತೀವಿ. ಬಟ್ ಇಂಥ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದಾಗ ಮತ್ತೆ ಒಡೆದು ಎದುರಿಸ್ದಂಗದು, ಗೆಟಪ್, ನೀವು ನಿಮ್ಮ ಜೊತೆ ಇರಬೇಕು, ಇಷ್ಟು ದಿನ ಕಳ್ದೋಗಿದ್ರಲ್ಲ ಹಂಗಲ್ಲ, ಇದು ರಿಯಾಲಿಟಿ, ಈಗ ಬನ್ನಿ ಅನ್ನೋ ಥರ ಇರುತ್ತೆ ಅದು.
ಇತ್ತೀಚಿನ ದಿನಗಳಲ್ಲಿ ಹೆಣ್ಣುಮಕ್ಕಳ ಸಿನಿಮಾ ಅಥವಾ ಸಿನಿಮಾದ ಒಳಗಡೆ ಕೆಲಸ ಮಾಡುವ ಹೆಣ್ಣುಮಕ್ಕಳ ಪ್ರೊಟೆಕ್ಷನ್ ಬಗ್ಗೆ ಒಂದು ಅಭಿಯಾನ ಕೂಡ ನಡೀತಾ ಇದೆ. ನಮ್ಮಲ್ಲೂ ಚೇಂಬರು, ಸರ್ಕಾರ ಅದಕ್ಕೊಂದು ಸಮಿತಿ ಎಲ್ಲ ಮಾಡಿದೆ. ನಿಮ್ಮ ಧಾರಾವಾಹಿ ಮತ್ತು ಇಲ್ಲಿಯ ಒಟ್ಟು ಪ್ರಯಾಣದಲ್ಲಿ ಸಿನಿಮಾ ಮತ್ತು ಧಾರಾವಾಹಿಯ ಜಗತ್ತಿನಲ್ಲಿ ಹೆಣ್ಮಕ್ಳು ಎಷ್ಟು ಸುರಕ್ಷಿತವಾಗಿದ್ದಾರೆ?
ಎಷ್ಟು ಅಂತ ಗೊತ್ತಿಲ್ಲ ನನಗೆ ಎಕ್ಸಾಕ್ಟ್ಲಿ, ಬಟ್ ಹೌದು, ಸೆಕ್ಯೂರಿಟಿ ಮತ್ತು ಆ ಸುರಕ್ಷತೆ ಅಂತ ಬಂದಾಗ ಇನ್ನೂ ಎಲ್ಲೋ ಒಂದು ಕಡೆ ಲ್ಯಾಕ್ ಬಿಹೈಂಡ್ ಇದ್ದೀವಿ ನಾವು. ಒಂದು ಏನಂದರೆ ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡ್ತಾ ಇಲ್ವೋ, ಅಥವಾ ಇದೊಂದು ಕಡೆ ಅಂದರೆ ಎಲ್ಲೋ ಒಂದು ಕಡೆ ಆಗುತ್ತೆ, ಎಲ್ಲೋ ಒಂದೊಂದು ಆಗುತ್ತೆ ಅನ್ನೋ ಥರ ಉಡಾಫೆ ಮಾಡ್ಕೊಂಡಿದ್ದೀವೋ ಗೊತ್ತಿಲ್ಲ. ಬಟ್ ತುಂಬ ಕಡೆ ಆಗ್ತಿದೆ, ಎಷ್ಟೋ ಕಡೆ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಎಷ್ಟೊಂದು ಜನ ಹೆಣ್ಣು ಮಕ್ಕಳೇ ಸುರಕ್ಷತೆ ಅಂತ ಬಂದಾಗ ಹೇಳೋದಕ್ಕೂ ಹಿಂಜರ್ಕೊಂಡು ಅವರೇ ಹಿಂದೆ ಹೋಗ್ತಾ ಇದ್ದಾರೆ. ಸೊ ಇದು ಇಲ್ಲಿ ನನಗೆ ಗೊತ್ತಿರೋ ಹಾಗೆ ಇಬ್ಬರು ಕಡೆಯಿಂದ ನಾವು ತಪ್ಪು ಮಾಡ್ತಾ ಇದ್ದೀವಿ. ಈಗ ನಾವೇನೋ ಆಯಿತು, ನಮಗೇನೋ ಬೇಕು ಅಂದಾಗ ನಾವು ಕೇಳಿನೂ ಪಡ್ಕೋಬೋದು, ಇಲ್ಲಾಂದರೆ ಬಂದಾಗಲೂ ತಗೊಳ್ಬೋದು. ಸೊ ಸಮ್ಟೈಮ್ಸ್ ನಾವೇನು ಮಾಡ್ತಾ ಇದ್ದೀವಿ, ಅವರಾಗೆ ಕೊಡಲಿ ಅಂತ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಅನಿಸುತ್ತೆ. ಕೆಲವೊಂದು ಹೆಣ್ಮಕ್ಳು ಕೇಳ್ತಾ ಇರೋದು ಅದು ಡಿಮ್ಯಾಂಡಿಂಗ್ ಅಂತ ಕಾಣಿಸ್ತಾ ಇದೆ. ಸೊ ನನ್ನ ಪ್ರಕಾರ ಯಾರಿಗೇನು ಅನ್ಸುತ್ತೆ ಅದನ್ನು ಸ್ಟ್ರೇಟಾಗಿ ಮಾತಾಡಿ ಅದನ್ನು ಸಾರ್ಟ್ ಔಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಒಂದು ಯೂನಿಟಿ ಅಂತ ಏನು ಹೇಳ್ತಾರೆ, ಆ ಯೂನಿಟಿ ಫಾರ್ಮ್ ಮಾಡ್ಕೊಂಡು ಬಂದು ಸ್ಟ್ರೈಕ್ ಮಾಡಬೇಕು ಅನ್ನೋದಲ್ಲ, ಆ ಒಂದು ಒಗ್ಗಟ್ಟಲ್ಲಿ ಬಲ ಇದೆ ಅಂತ ಏನು ಹೇಳ್ತಾರಲ್ಲ, ಆ ಒಗ್ಗಟ್ಟನ್ನು ಸೇರಿಸಿ ಒಂದು ಹೌದು ಇದು ನಮ್ಮ ಪ್ರಾಬ್ಲಮ್ಮು, ನಮಗೆ ಅಂತಲ್ಲ ಎಲ್ರಿಗೂ ಈ ಪ್ರಾಬ್ಲಮ್ ಅನ್ನೋದನ್ನ ನಾವು ಮುಂದೆ ಇಟ್ಟರೆ ಖಂಡಿತವಾಗ್ಲೂ ಸೊಲ್ಯೂಷನ್ ಸಿಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ.
ಹೆಣ್ಮಕ್ಳ ಮೇಲೆಲ್ಲ ದೌರ್ಜನ್ಯ ಆಗುತ್ತೆ ಅಂತ ಹೇಳ್ತೀರಾ?
ಆಗುತ್ತೆ ಆಗುತ್ತೆ, ಇಲ್ಲ ಅಂತೆಲ್ಲ. ಆಮೇಲೆ ಎಷ್ಟೊಂದು ಜನ ಹೆಣ್ಮಕ್ಳು ಗಂಡು ಮಕ್ಳಿಗೆ ದೌರ್ಜನ್ಯ ಮಾಡೋದು ಇದೆ, ಅದಕ್ಕೂ ಅಗೇನೆಸ್ಟ್ ಆಗೇ ಇರಬೇಕು. ಇಬ್ರಿಗೂ ಒಂದೇ ಥರ ಈಕ್ವಲ್ ರೈಟ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಎಲ್ಲ ಹೆಣ್ಮಕ್ಳಿಗೇನೆ ಫುಲ್ ರೈಟ್ಸ್ ಕೊಟ್ಬಿಟ್ಟು ಅವ್ರನ್ನ ಎಲ್ಲ ಅವ್ರು ಹೇಳ್ದಂಗೆ ಕುಣೀರಿ ಅಂತ ನಾವು ಹೇಳ್ತಾ ಇಲ್ಲ. ಈ ಕಡೆ ಗಂಡು ಮಕ್ಕಳು ಈ ಥರ ಮಾಡ್ತಾ ಇರೋದನ್ನೆಲ್ಲ ಸಹಿಸ್ರಿ ಅಂತ ಹೇಳ್ಕೊಡ್ತಾರೆ ಗೊತ್ತಾ, ಅದನ್ನು ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಸೊ ಎರಡಕ್ಕೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಿ, ಅವರೊಂದಂದ್ರೆ ಇವರೊಂದಿರಬೇಕು. ಇಬ್ಬರು ಈಕ್ವಲ್ ಅಂತ ಬಂದಾಗ ಬರೀ ಶಕ್ತಿ ಪ್ರದರ್ಶನಕ್ಕಲ್ಲ ಅಥವಾ ಏನೋ ಫಿಸಿಕಲಿ ನೋಡೋದಕ್ಕೆ ಗಟ್ಟಿಮುಟ್ಟು ಅಂತ ಅಲ್ಲ, ಅವರಲ್ಲಿ ಒಂದು ಪ್ಲಸ್ ಇದ್ರೆ ಇವರಲ್ಲಿ ಒಂದು ಪ್ಲಸ್ ಇರುತ್ತೆ. ಸೊ ಎರಡನ್ನೂ ಕಂಬೈನ್ ಮಾಡಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು ಅನ್ನೋದಷ್ಟೆ.
ಹೆಣ್ಮಕ್ಳು ಎಲ್ಲೋ ಒಂದು ಕಡೆ ಕೆಲವು ಸರಿ ಹೆದ್ದಾರಿಯಲ್ಲಿ ಹೋಗೋ ಬದಲು ಶಾರ್ಟ್ಕಟ್ಟನ್ನು ಬಳಸ್ತಾರೆ ಅಂತ ಅಂದ್ಕೊಳ್ತೇವೆ.
It depends. ಎಲ್ಲರೂ ಹಾಗೆ ಅಂತ ಹೇಳೋಕ್ಕಾಗಲ್ಲ, ಆಮೇಲೆ ಎಲ್ಲ ಫೀಲ್ಡು ಅಂತ ಹೇಳೋಕ್ಕಾಗಲ್ಲ.
ಅಲ್ಲ, ಅದನ್ನು ಸಾಮೂಹೀಕರಣವಾಗಿ ನೋಡಲಿಕ್ಕೂ ಆಗೋದಿಲ್ಲ.
ಹೌದು ಹೌದು ಹೌದು. ಅಂದರೆ ಒಂದು ಕ್ಯಾಟಗರೈಸ್ ಮಾಡಿಬಿಡ್ತಾರೆ, ಈಗ ಈ ಪ್ರೊಫೆಷನ್ ಅಂದರೆ ಆ ಥರ, ಆ ಪ್ರೊಫೆಷನ್ ಅಂದರೆ ಆ ಥರ, ಈ ಪ್ರೊಫೆಷನ್ ಅಂದರೆ ಈ ಥರ. ಅದು ನಾವು ಮೈಂಡ್ ಸೆಟ್ ನಾವೇ ಮಾಡ್ಕೊಂಬಿಟ್ಟಿದ್ದೀವಿ. ಸೊ ಎಲ್ಲ ಪ್ರೊಫೆಷನಲ್ ಕೆಟ್ಟದ್ದು ಒಳ್ಳೇದು ಇದ್ದೇ ಇರುತ್ತೆ, ಅದೇ ರೀತಿ ಎಲ್ಲ ಕಡೆನೂ ಇದೆ.
ಇಲ್ಲಿ ಸ್ವಲ್ಪ ಹೆಚ್ಚು ಹೈಲೈಟ್ ಆಗುತ್ತೆ.
ಹೌದು, ಇಲ್ಲಿ ಜಾಸ್ತಿ ಆಗುತ್ತೆ, ನಾವು ಜಾಸ್ತಿ ಕಾಣಿಸ್ಕೊಳ್ತೀವಲ್ಲ, ಈ ಕಡೆ ಹೆಸರೂ ಜಾಸ್ತಿ ಬರುತ್ತೆ ಆ್ಯಂಡ್ ಹೆಸರೂ ಬೇಗ ಕೆಳಗಡೆ ಹೋಗುತ್ತೆ, ಅಷ್ಟೇ <laughs> ಡಿಫ್ರೆನ್ಸ್.
ಸೊ ಸಿನಿಮಾ ಇಂಡಸ್ಟ್ರಿ ನಿಮಗೇನನ್ನು ಕೊಟ್ಟಿದೆ?
ಇವತ್ತೆಲ್ಲ ಕೊಟ್ಟಿರೋದು ಸಿನಿಮಾ ಇಂಡಸ್ಟ್ರಿ. ನೇಮ್ ಕೊಟ್ಟಿದೆ, ಫೇಮ್ ಕೊಟ್ಟಿದೆ, ಲೈಫ್ ಕೊಟ್ಟಿದೆ. ಸೊ ಇದಕ್ಕಿಂತ ಇನ್ನೇನು ಕೇಳ್ಬೋದು.
ಇನ್ಯಾವ ಸಿನಿಮಾ ಎಲ್ಲ ಮಾಡ್ತಾಯಿದ್ದೀರಿ?
ಇನ್ನೊಂದು ಸಿನಿಮಾ ರೆಡಿ ಇದೆ ಈಗ ಆಲ್ಮೋಸ್ಟ್. ಈ ಸಿನಿಮಾ ರಿಲೀಸ್ ಆದ ನಂತರ ಇನ್ನೊಂದು ತಿಂಗಳಲ್ಲಿ ಅದು ಕೂಡ ಅನೌನ್ಸ್ ಆಗೋಂಥ ಎಲ್ಲ ಸಾಧ್ಯತೆಗಳಿದೆ.
ಈ ಸಿನಿಮಾಕ್ಕೆ ಬೇರೆ ಬೇರೆ ಇವತ್ತಿನ ಬಿಡುಗಡೆಯ ಹೊತ್ತಿನಲ್ಲಿ ಅದರ ಪ್ರಚಾರಕ್ಕೆ ಅಥವಾ ಪ್ರಮೋಷನ್ಗೆ ಏನೇನು ಮಾಡ್ತಾಯಿದ್ದೀರಿ?
ಪ್ರಮೋಷ್ನಲ್ಲಿ ಅಂದರೆ ಆರ್ಗ್ಯಾನಿಕಲಿ ನಾವು ಏನೇನು ಮಾಡೋದಕ್ಕೆ ಸಾಧ್ಯನೋ ಆ ರೀತಿ ಮಾಡ್ತಾಯಿದ್ವಿ. ಎಲ್ಲೋ ಒಂದು ಕಡೆ ತೊಗೊಂಬಂದು ಏನೇನೋ ಮಾಡಬೇಕು, ಅಬ್ಬರ ತೋರಿಸ್ಬೇಕು ಅನ್ನೋದಲ್ಲ. ಹೌದು, ಇದು ಹೊಸಬ್ರ ಟೀಮು, ಕೆಲವೊಂದು ವಿಚಾರಗಳು ಗೊತ್ತು, ಕೆಲವೊಂದು ವಿಚಾರಗಳು ಗೊತ್ತಿಲ್ಲ. ಬಟ್ ಎಷ್ಟೋ ಜನ ನಮ್ಗೆ ಗೊತ್ತಿರೋ ಹಾಗೆ ಅವರೇ ಇನಿಷಿಯೇಟಿವ್ ತೊಗೊಂಡು ಇಲ್ಲ ಈ ಥರದೊಂದು ಸಿನಿಮಾ ಗೆಲ್ಲಿಸ್ಬೇಕು ಅಂತ ಅವರಾಗಿ ಅವರು ಏನೋ ಪ್ರಮೋಟ್ ಅನ್ನೋದಕ್ಕಿಂತ ಅದ್ರ ಬಗ್ಗೆ ವಿಚಾರಗಳನ್ನ ಪಾಸ್ ಮಾಡ್ತಾ ಇದ್ದಾರೆ. ಸೊ which is like ಏನೋ ಅದು ನಮ್ಮ ಇದಕ್ಕೆ ಅಂದರೆ ನಾವು ಮಾಡಿರುವಂಥದ್ದಕ್ಕೆ ಕೊಡ್ತಾ ಇರೋವಂಥ ಒಂದು ಪ್ರೀತಿ ಅಂತ ಹೇಳ್ಬೋದು. ಅದು ಬಿಟ್ಟರೆ I think ಮಾಮೂಲಿ ನಮ್ಮ ಏನು ಮಾಧ್ಯಮದ ಮುಖಾಂತರ ನಾವು ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅದು ಬಿಟ್ಟು ಕೂಡ ನಮ್ಮ ಸಿನಿಮಾ ಸ್ವಲ್ಪ ಇನ್ಫ್ಲೂಯೆನ್ಸಸ್ಸು, ಯೂಟ್ಯೂಬರ್ಸು, ವ್ಲಾಗರ್ಸ್ ಇದಾಗಿ ಬೇಸ್ಡ್ ಆಗಿರೋದ್ರಿಂದ ಒಂದಷ್ಟು ಜನ ಏನೋ ಯೂಟ್ಯೂಬರ್ಸ್ ಆಗಿರ್ಬೋದು, ವ್ಲಾಗರ್ಸ್ ಆಗಿರ್ಬೋದು, ಆ್ಯಂಡ್ ಟ್ರಾವೆಲರ್ ಆಗಿರ್ಬೋದು, ಬೈಕರ್ಸು, ಇವರೆಲ್ಲರೂ ಸೇರಿ ಒಂದೊಂದು ಏನು ಈವೆಂಟ್ಸ್ಗಳನ್ನ ಅವರವರೇ ಆರ್ಗನೈಸ್ ಮಾಡಿ ಅವರೆಲ್ಲ ಎನ್ಕರೇಜ್ ಮಾಡ್ತಾ ಇರೋದು. ಸೊ ಎಲ್ಲೋ ಒಂದು ಕಡೆ ಇದೆಲ್ಲ ನಮಗೆ ಪ್ರಚಾರದ ರೀತಿಯಲ್ಲೇ ನಮಗೆ ಅದು ಕನ್ವರ್ಟ್ ಆಗ್ತಿದೆ.
ನಿಮ್ಮ ಹವ್ಯಾಸಗಳೇನು?
ಪರ್ಟಿಕ್ಯುಲರ್ ಆಗಂತ ಏನಿಲ್ಲ.
ಈ ಸಿನಿಮಾದಲ್ಲಿರುವಂಥ ಯಾವುದಾದ್ರೂ ಒಂದಿಷ್ಟು ಎಲಿಮೆಂಟ್ಸ್ ನಿಮ್ಮ ಜೀವನದಲ್ಲೂ ಇದೆಯಾ?
ಓ, ಎಲ್ಲ ಆಲ್ಮೋಸ್ಟ್ ಇದೆ. ಟ್ರಾವೆಲ್ ಮಾಡ್ತೀನಿ, ಡ್ಯಾನ್ಸನ್ನು ಮಾಡಿಲ್ಲ ಈ ಸಿನಿಮಾದಲ್ಲಿ actually, but dance hobby, fitness hobby. ಅದು ಬಿಟ್ಟರೆ ಅವಾಗ ಅವಾಗ ಯಾವ ಪೇಂಟ್ ಮಾಡ್ತಾ ಇರ್ತೀನಿ. ಅದು ಬಿಟ್ಟರೆ ನಾನು ಕೂಡ ಏನೋ ಒಂದಷ್ಟು ಸಿನಿಮಾಗಳನ್ನ ನೋಡ್ತಾ ಇರ್ತೀನಿ, ಸೀರೀಸ್ ನೋಡ್ತಾ ಇರ್ತೀನಿ. ಅದು ಬಿಟ್ಟರೆ ಈಗೊಂದಷ್ಟು ಆ್ಯಕ್ಟಿವಿಟೀಸಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸ್ಕೂಬಾ ಕಲಿಯೋದು.
ಇತ್ತೀಚೆಗೆ ಯಾವ ಒಳ್ಳೆ ಸಿನಿಮಾ ನೋಡಿದ್ರಿ?
ನಾನು ಇತ್ತೀಚೆಗೆ ಮ್ಯಾಕ್ಸ್ ಸಿನಿಮಾ ನೋಡಿದೆ, ಆ್ಯಂಡ್ ಇದು ಮಾರ್ಟಿನ್ ಸಿನಿಮಾ ನೋಡಿದೆ, ಆ್ಯಂಡ್ UI ನೋಡಿದೆ.
ಹ್ಞೂ ಹ್ಞೂ ಯಾವ್ದು ಇಷ್ಟ ಆಯ್ತು ನಿಮಗೆ?
ಹಾಗೆ ಎಲ್ಲವೂ ಒಂದೊಂದು ಆ್ಯಂಗಲಲ್ಲಿ ಚೆನ್ನಾಗಿದೆ, ಬಟ್ ನಂಗೆ ತುಂಬ ಇಷ್ಟ ಆಗಿದ್ದು ಮ್ಯಾಕ್ಸ್ ಮತ್ತು UI.
ಹ್ಞೂ ಹ್ಞೂ ಹೊಸ ತಲೆಮಾರು ಸಿನಿಮಾವನ್ನು ಬಹಳ ಆಸಕ್ತಿಯಿಂದ ಮಾಡ್ತಾ ಇದೆ ಅಂತ ನಿಮಗೂ ಅನಿಸಿದೆ ಒಬ್ಬ ಕಲಾವಿದೆಯಾಗಿ? ಕನ್ನಡದಲ್ಲಿ ನಿರ್ದೇಶಕರು ಈಗ ನಮಗೆ ಬರ್ತಾ ಇರುವಂಥ ಹೊಸ ಹೊಸ ಹುಡುಗರು, ಈಗ ಉದಾಹರಣೆಗೆ ರೋಹಿತ್ನಂಥವರು ಇವರೆಲ್ಲ ಈಗ ಧರಣಿ ಮಂಡಲ ಮಧ್ಯದೊಳಗೆ ಇರ್ಬೋದು, ಹೊಂದಿಸಿ ಬರೆಯಿರಿ ಇರ್ಬೋದು, ಕಂಬಳಿ ಹುಳದಂಥ ಸಿನಿಮಾ, ಈ ಥರದ್ದೆಲ್ಲ ಶಾಕಾಹಾರಿ ಅಥವಾ ಸುಮಾರು ಸಿನಿಮಾಗಳನ್ನು ನೋಡ್ಬೋದು.
ಅಂದರೆ ಹ್ಞೂ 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 ಹ್ಞೂ
ಈಗಲೂ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ, ಅದು ಕೂಡ ಚೆನ್ನಾಗಿದೆ ಅಂತ ಕೇಳಲ್ಪಟ್ಟೆ.
ಹಾಂ ಹ್ಞೂ ಹ್ಞೂ
ಸೊ ಆ ಥರ ನಿಮಗೆ ಆ ರೀತಿಯ ಫೀಲ್ ಆಗ್ತಾ ಇದೆಯಾ ಅಂತ?
ಹೌದು ಹೌದು ಸರ್, ಇಲ್ಲಿ ಆಪರ್ಚುನಿಟಿ ಹೇಗೆ ತಗೊಳ್ಬೇಕು, ಹೇಗೆ ಮಾಡಬೇಕು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಬಟ್ ಈಗ ಒಂದಷ್ಟು ಪ್ರಯತ್ನದ ಮುಖಾಂತರ ಒಂದು ಸ್ವಲ್ಪ ಮುಂದೆ ಬರ್ತಿದ್ದಾರೆ, which is actually necessary, ಬೇಕು ಇಲ್ಲಿ. ಅಂದರೆ ದೊಡ್ಡದು ಅಥವಾ ಏನೋ ಒಂದು ದೊಡ್ಡದು ಮಾಡಬೇಕು ಅಂದರೆ ಅಲ್ಲೇ ಹೋಗಬೇಕು ಅನ್ನೋ ಥರ ಏನಿಲ್ಲ, ಇಲ್ಲಿಂದನೂ ಸ್ಟಾರ್ಟ್ ಮಾಡಬಹುದು, ಮಾಡಿದ್ರೆ ಆಗುತ್ತೆ ಅನ್ನೋದನ್ನ I think ತುಂಬ ಜನ ಎಕ್ಸಾಂಪಲ್ ಸೆಟ್ ಮಾಡ್ತಾ ಇದ್ದಾರೆ. ಟು ಬಿ ಹಾನೆಸ್ಟ್, ನೀವು ಹೇಳಿದ್ರಲ್ಲ ಇಷ್ಟು ಸಿನಿಮಾಗಳ ಬಗ್ಗೆ ತುಂಬ ಒಳ್ಳೊಳ್ಳೆ ರಿವ್ಯೂಸ್ಗಳಿದೆ, ಆ್ಯಂಡ್ ಕಂಟೆಂಟ್ ಬೇಸ್ ಮಾಡಿರೋದು ಯಾವುದು ಕೂಡ ತುಂಬ ದೊಡ್ಡ ದೊಡ್ಡ ಬಜೆಟ್ ಹಾಕಿ ಇದರಲ್ಲಿ ಇಷ್ಟು ಫೈಟ್ ಇರಬೇಕು, ಇಷ್ಟು ಇದರಲ್ಲಿ ಸಾಂಗ್ ಇರಬೇಕು, ಆ ರೀತಿ ಯಾವುದೂ ಇಲ್ಲ. ಸಿನಿಮಾಗಳು ಕಂಟೆಂಟ್ ಬೇಸ್ ಮೇಲೆ ಹೋಗ್ತಾ ಇದೆ. ಸೊ ಜನರು ಕೂಡ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ, ಬರೀ ಸಿನಿಮಾ ಅಂದರೆ ಇದೇ ಅಲ್ಲ ಪ್ಯಾಟ್ರನ್ನು, ಈ ರೀತಿನೂ ಮಾಡ್ಬೋದು, ಜೀವನದಲ್ಲಿ ನಡೆಯುವಂಥ ಪ್ರತಿದಿನ ನಡೆಯುವಂಥ ಒಂದು ಇನ್ಸಿಡೆಂಟ್ ಕೂಡ ಇಟ್ಕೊಂಡು ಸಿನಿಮಾ ಮಾಡ್ತಿದ್ದಾರೆ. ಸೊ I think ಹೌದು, ಇದೊಂದು ಚೇಂಜ್ ಅವರಿಗೆ ಟ್ರಾನ್ಸ್ಫಾರ್ಮೇಷನ್ಗೆ ತುಂಬಾ ಏನೋ ಹೆಲ್ಪ್ ಆಗುತ್ತೆ.
ಹೌದು. ಇತ್ತೀಚೆಗೆ ಒಂದು ಟೈಮ್ ಟ್ರಾವೆಲರ್ ಅಂತ ಸುಮಾರು ಬರ್ತಾ ಇದೆ, ಮರ್ಫಿ ಭಾಳ ಚೆನ್ನಾಗಿ ಬಂತು. ಹೌದೌದು. ಅಂದರೆ ಈ ಪ್ಯಾಟರ್ನನ್ನು ಮುರಿದು ಹೊಸತನ್ನು ಕಟ್ಟುವ ಪ್ರಯತ್ನವನ್ನು ಹೊಸ ತಲೆಮಾರು ಮಾಡ್ತಾ ಇದೆ.
ಹೌದು, ಮಾಡ್ತಿದ್ದಾರೆ ಮಾಡ್ತಿದ್ದಾರೆ,
ಬಹುಶಃ paru parvathi ಅದಕ್ಕೂ ಅದೊಂದು ಎಕ್ಸಾಂಪಲ್ ಅಂತಲೂ ಅಂದ್ಕೊಳ್ತೇನೆ ನಾನು.
ಖಂಡಿತ ಖಂಡಿತ ಸರ್. Because ನಮಗೆ ಈಗ ಎಲ್ಲರಿಗೂ ಆಪರ್ಚುನಿಟಿ ಸಿಗಲ್ಲ. ಹಂಗೆ ನೋಡೋಕ್ರೆ ದೊಡ್ಡ ದೊಡ್ಡ ಸಿನಿಮಾನೇ ಮಾಡಬೇಕು ಅಂದರೆ ಎಲ್ಲರಿಗೂ ಆಪರ್ಚುನಿಟಿ ಸಿಗಲ್ಲ. ಅಲ್ಲಿ ಸೆಲೆಕ್ಟೆಡ್ ಪೀಪಲೇ ಇರ್ತಾರೆ, ಅಥವಾ ಅದಕ್ಕೆ ಅದರದ್ದೇ ಆದಂತಹ ದಾರಿ ಏನೋ ಹೀಗೇ ಇರಬೇಕು, ಇಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇರಬೇಕು ಸಿನಿಮಾ ಮಾಡಿದವರು, ಆ ಥರನೂ ಒಂದಷ್ಟು ಬರುತ್ತೆ. ಬಟ್ ಇಲ್ಲಿ ಆಪರ್ಚುನಿಟಿಗಳು ಟೆಕ್ನಿಷಿಯನ್ಗಳಿಗೂ ಅಷ್ಟೇ, ಅಥವಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂತ ಬಂದರೂ ಅಷ್ಟೇ, ಅಥವಾ ಆರ್ಟಿಸ್ಟ್ಗಳಿಗೂ ಅಷ್ಟೇ, ತುಂಬ ಅವಕಾಶಗಳು ಸಿಗ್ತಾ ಇದೆ. ಆ್ಯಂಡ್ ಹಂಗೆ ನೋಡೋಕ್ಕೋದ್ರೆ 2-3 ವರ್ಷದ ಚೇಂಜ್ ಓವರೇ ತುಂಬಾ ಆ್ಯಕ್ಚುಲಿ ಚೆನ್ನಾಗಿದೆ.
ಕರೆಕ್ಟು. ಹೌದು.
ಮುಂಚೆ 2-3 ವರ್ಷದ ಮುಂಚೆ ನಾನು ಹೇಳ್ತಾ ಇರೋದು, ಹುಡುಗಿಯರು ಮದುವೆ ಆದರೆ ಆಯಿತು ಮುಗೀತಪ್ಪ ಅಂತ ಇತ್ತು.
ಆಮೇಲೆ ನಮಗೆ ಇಂಟರ್ವ್ಯೂಗೆ ಹೋದಾಗ ಎಷ್ಟೋ ಜನ ನಮಗೆ ಮದುವೆ ಆದದ್ದನ್ನು ಕೇಳಬೇಡಿ, ಮತ್ತು ಮಗುವಾದದ್ದನ್ನಂತೂ ದಯವಿಟ್ಟು ಕೇಳಬೇಡಿ, ಈ ಥರದ್ದೆಲ್ಲ ಪ್ರಶ್ನೆಗಳಿರ್ತಿತ್ತು.
ತೋರಿಸ್ಲೇಬೇಡಿ ಅಂತನ. ಹ್ಞೂ ಹ್ಞೂ
ಬಹುಶಃ ಈಗ ಆ ಪ್ರಶ್ನೆ ಅಪ್ರಸ್ತುತ ಅಂತ ಅಂದ್ಕೊಳ್ತೇನೆ ನಾನು.
ಖಂಡಿತ ಅದು ಖುಷಿ ಆಗುತ್ತೆ ಆ್ಯಕ್ಚುಲಿ ನಮಗೆ.
ಹಾಂ,
ಮುಂಚೆ ನೋಡಿ, ಮದುವೆ ಆಗಿರೋರೇನೆ ಎಷ್ಟೋ ಜನ ಆ್ಯಕ್ಟಿಂಗ್ ಮಾಡಿರೋದು, 100 ಸಿನಿಮಾಗಳನ್ನೆಲ್ಲ ಮಾಡಿದ್ದಾರೆ.
ಹೌದು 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 ಹೌದು
100 ಏನು ನನ್ಗೆ ಕೇಳಿರೋ ಪ್ರಕಾರ 100 ಸಿನಿಮಾ ಎಲ್ಲ ಮಾಡಿ, ಅಂದರೆ ಸೂಪರ್ ಹಿಟ್ ಸಿನಿಮಾಗಳೆಲ್ಲ ಮಾಡಿರೋದು ಆಫ್ಟರ್ ಮದುವೆ ಆದಮೇಲೆ.
ಹೌದು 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 ಹೌದು, ಕರೆಕ್ಟು.
ಅವಾಗ ಆ ಟ್ರೆಂಡ್ ಇತ್ತು, ಈಗ ಮತ್ತೆ ಅದು ವಾಪಸ್ ಬರ್ತಾ ಇದೆ ಅಂತ ಹೇಳ್ಬೋದು. ಇದೇನಂದ್ರೆ ಸ್ವಲ್ಪ ಮಾಡ್ರನ್ ಆಗಿ ಮಾಡಿಫೈಡ್ ಆಗಿ ಬರ್ತಾ ಇದೆ. I am really happy that ಏನೋ ಜನರು ಕೂಡ ಈಗ ಆ ಥರ ಡಿಫ್ರೆನ್ಸ್ ಮಾಡ್ತಾರೆ, ಅವ್ರಿಗೆ ಮದುವೆ ಆಗೈತೆ ಅವಳನ್ನ ಯಾರು ನೋಡಬೇಕು ಅಥವಾ ಅವ್ನ ಯಾರು ನೋಡಬೇಕು, ಆ ಥರ ಏನಿಲ್ಲ. ಚೆನ್ನಾಗಿದೆಯಾ ಸಿನಿಮಾ, ಚೆನ್ನಾಗಿದೆಯಾ, ಚೆನ್ನಾಗಿ ಮಾಡಿದಾರಾ, ನೋಡ್ತೀವಿ, ಆಯಿತು. ನಿಮ್ಮ ಪ್ಲೇ ಕಾರ್ಡ್ನು ನೀವು ಪ್ರೆಸೆಂಟ್ ಮಾಡಿ, ನಾವು ನಮ್ಮ ಒಪಿನಿಯನ್ ಕೊಡ್ತೀವಿ ಅಂತ 1 to 1 ಆಗಿಬಿಟ್ಟಿದ್ದಾರೆ ಈಗ ಜನ.
ಈಗ ಪ್ರೆಗ್ನೆನ್ಸಿ ಫೋಟೋಗ್ರಫಿ ಎಲ್ಲ ವಿಡಿಯೋ ಅಥವಾ ಅದೆಲ್ಲ ಭಾಳ ಪಾಪ್ಯುಲರ್ ಆಗ್ತಾ ಇದೆಯಲ್ಲ ಈಗ, ಅದ ನಂತರವೂ ಯಾರು ಆ್ಯಕ್ಟ್ ಮಾಡ್ತಾರೆ.
ಹೌದೌದೌದು ಹೌದೌದೌದು.
ಹೌದು.
Even I'm very happy that ಇದು ಮಿಲನ ಅವರು, I think ಒಂದು ತಿಂಗಳು ಹರಿಪ್ರಿಯ ಅವರು ಅಂದರೆ ಈಗ ಇನ್ನೂ ಪ್ಲ್ಯಾನ್ ಬರೋ ಪ್ಲ್ಯಾನಲ್ಲಿದ್ದಾರೆ.
ಹ್ಞೂ, ಹರಿಪ್ರಿಯಾನೂ ಮಾಡಿದರು. ಮಿಲನ ಅಂತೂ ಒಂದು ತಿಂಗಳ ಮಗುವನ್ನು ಇಟ್ಟುಕೊಂಡು ಅವರು ಪ್ರಮೋಷನ್ಗೆಲ್ಲ ಬಂದರು.
ಆ್ಯಂಡ್ ಅವರೆಲ್ಲೂ ಕೂಡ ಆ ಚಾಮ್ನ ಕಳ್ಕೊಂಡಿಲ್ಲ. ಜನ ತಗೋತಾರೆ ಅಂದರೆ ಅದಕ್ಕೆ ಡೆಡಿಕೇಟ್ ಮಾಡೋದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಮುಂಚೆ ಹಂಗೆ ಇರ್ತಾ ಇರಲಿಲ್ಲ. ಮದುವೆ ಆಯ್ತು ಅಂದ್ರೆ ಮುಗೀತು, ಫುಲ್ ದಪ್ಪ ಆಗ್ಬಿಡ್ತಾರೆ ಆಮೇಲೆ.
ಮಿಲನ ಇನ್ನೂ ಚೆನ್ನಾಗಿ ಕಾಣ್ತಾ ಇದ್ದಾಳೆ.
ಹೌದು, ಜನ ತಗೋತಾರೆ ಅಂತ ಅಂದರೆ ಆ ಟೈಮಲ್ಲಿ ಹೌದು, ಇದಲ್ಲ ಫ್ಯಾಮಿಲಿ ಲೈಫು, ಪರ್ಸನಲ್ ಲೈಫ್ ಎರಡೂ.
ಇವನ್ನ ಪ್ರಿಯಾಂಕಾ, ಈಗ ನಮ್ಮ ಉಪೇಂದ್ರನ ಹೆಂಡತಿ ಭಾಳ ದೊಡ್ಡ ಇದು ನೋಡಿ.
ಹೌದು ಹೌದು.
ಹೌದು ಹೌದು.
ಅವರೆಲ್ಲ ಅದೆಲ್ಲ ಇನ್ಸ್ಪೈರ್ ಆಗುತ್ತೆ. ಸಿನಿಮಾ ಇಂಡಸ್ಟ್ರಿಲಿ ಆ ಥರ ಎಕ್ಸೆಪ್ಟ್ ಮಾಡ್ತಾರೆ ಅಂತ ಬಂತು ಅಂದರೆ ಖಂಡಿತವಾಗ್ಲೂ ಎಲ್ಲರೂ ಡೆಡಿಕೇಟ್ ಮಾಡೇ ಮಾಡ್ತಾರೆ. Family life, personal life, I mean personal and professional ಲೈಫ್ನ ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಕಲಿತಾ ಹೋಗ್ತೀವಿ. ಇಲ್ಲೂ ಕೂಡ ಎಲ್ಲೋ ಒಂದು ಕಡೆ ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ ನಾವೆಲ್ಲರೂ. ಸೊ I think ಜನರು ವೆಲ್ಕಮಿಂಗ್ ಆಗಿದ್ದಾರೆ. ಸೊ ಅದಕ್ಕೆ ನಾನು ಫಸ್ಟು ಖುಷಿ ಪಡ್ತೀನಿ. ಸೆಕೆಂಡ್, ಆಪರ್ಚುನಿಟೀಸ್ ಬರ್ತಿದೆ ಅಂತ ಇಲ್ಲ ಬೇಡ ಹಾಗೆ ಹೀಗೆ ಅಂತ ಅಂದೆ, ಇವರು ಕೂಡ ಜನ ನಮ್ಗೆ ಇನ್ನೂ ಇಷ್ಟಪಡ್ತಿದ್ದಾರೆ, ಜನ ನಮ್ಮನ್ನ ಇನ್ನೂ ನೋಡೋಕೆ ಇಷ್ಟಪಡ್ತಿದ್ದಾರೆ ಅಂತ ಹೇಳಿ ಅವರು ಕೂಡ ಏನೋ ಒಂದು ಸ್ಯಾಕ್ರಿಫೈಸ್ ಮಾಡ್ತಿದ್ದಾರಲ್ಲ, that is also appreciated.
So Deepika, wish all the best, ಒಳ್ಳೆಯದಾಗಲಿ, ನಿಮ್ಮ ಕರಿಯರ್ ಇನ್ನೂ ಉಜ್ವಲವಾಗಿ ಬೆಳೀಲಿ.
Thank you sir, thank you so much. Thank you sir, thank you. ತುಂಬ ಖುಷಿ ಆಯಿತು ಆ್ಯಕ್ಚುಲಿ, ವೆರಿ ಸೀನಿಯರ್ ಆ್ಯಂಡ್ ನಾನು ಫಸ್ಟ್ ಟೈಮ್ ನಿಮ್ಮ ಜೊತೆ ಇಂಟರ್ವ್ಯೂ ಮಾಡಿದ್ದು.
Thank you. ಹೌದು,
ಬಟ್ ಎಷ್ಟೋ ವಿಚಾರಗಳನ್ನ ನೀವು ಆ್ಯಕ್ಚುಲಿ ನೀವೇ ಹೇಳ್ತಾ ಹೋದ್ರಿ.
ಅದೇ
ಆ್ಯಂಡ್ ಈ ಆ್ಯಂಗಲ್ ಆಫ್ ಟಾಕ್ಸ್ನ ನಾನು ಯಾವತ್ತೂ ಕೂಡ ಮಾತಾಡಬೇಕು ಅಂತಂದ್ರೂ ಅದಕ್ಕೊಂದು ಏನು ಹೇಳ್ತಾರೆ, ಅದು ಸರಿಯಾಗಿ ಕೇಳಿ ಅದ್ರ ಬಗ್ಗೆ ತಿಳ್ಕೊಂಡಿರೋರು ಕೇಳಬೇಕಾಗತ್ತೆ. I think ನೀವು ಆ ಪ್ರಯತ್ನ ಮಾಡಿ ಒಂದಷ್ಟು ವಿಚಾರಗಳನ್ನ ಮಾತಾಡ್ಸಿದ್ರಿ. Thank you so much sir.
ಖುಷಿ ಆಯಿತು. Thank you, thank you.
Thank you, thank you.